ಹಲವೆಡೆ ಮಳೆ ಆಗ್ತಾ ಇದೆ. ಅದೇ ಗದಗದಲ್ಲಿ ಕುಡಿಯೋ ನೀರಿಗೆ ಸಮಸ್ಯೆ ಎದುರಾಗಿದೆ. ನೀರಿನ ಸಮಸ್ಯೆ ಬಗೆಹರಿಸುವಂತೆ ಪ್ರಧಾನಿಗೆ ಪತ್ರ ಬರೆಯಲಾಗಿದೆ. ಹದಿನೈದರಿಂದ ಇಪ್ಪತ್ತು ದಿನಕ್ಕೆ ನೀರನ್ನ ಬಿಡ್ತಾರೆ ಅಂತೆ ಅಧಿಕಾರಿಗಳು. ಪಂಚಾಕ್ಷರಿ ಬಡಾವಣೆ ಸಿದ್ದಲಿಂಗೇಶ್ರಿಂದ ಪತ್ರ ಬರೆಯಲಾಗಿದೆ ಪ್ರಧಾನಿ ಅವರಿಗೆ. ಮೂಲ ಸೌಕರ್ಯ ಕೊರತೆ ಪ್ರಸ್ತಾಪಿಸಿ ಲೆಟರ್ ಬರೆದಿದ್ದಾರೆ. ಐವತ್ತು ವರ್ಷದಿಂದ ಬಗೆಹರಿತಾ ಇಲ್ಲ ಈ ನೀರಿನ ಸಮಸ್ಯೆ. ಕೆಲ ವಾರ್ಡ್ಗಳಲ್ಲಿ ಹದಿನೈದರಿಂದ ಮೂವತ್ತು ದಿನಕ್ಕೆ ನೀರನ್ನ ಪೂರೈಕೆ ಮಾಡಲಾಗುತ್ತೆ. ನಿಗದಿತ ಸಮಯಕ್ಕೆ ನೀರು ಬಿಡದೆ ಕೆಲಸಕ್ಕೂ ಅಡ್ಡಿ ಆಗ್ತಾ ಇದೆ. ಹೀಗಾಗಿ ಮೋದಿ, ಸಿಎಂ, ಸಚಿವರಿಗೆ ಮನವಿ ಮಾಡಿ ಪತ್ರವನ್ನ ಬರೆಯಲಾಗಿದೆ. ಸಾಕಷ್ಟು ವರ್ಷಗಳಿಂದ ಇದೇ ರೀತಿಯಾದಂತಹ ಸಮಸ್ಯೆ ಆಗ್ತಾ ಇದೆ. ಸಂಬಂಧಪಟ್ಟವರು ಎಚ್ಚೆತ್ಕೊಳ್ತಾ ಇಲ್ಲ. ಆದಷ್ಟು ಬೇಗ ಈ ಸಮಸ್ಯೆಯನ್ನ ಬಗೆಹರಿಸಬೇಕು ಅಂತ ಪ್ರಧಾನಿ ಮೋದಿ ಅವರಿಗೂ ಸಹ ಪತ್ರ ಬರೆಯಲಾಗಿದೆ.
ಗದಗ ಜಿಲ್ಲೆಯಾಗಿ ರಚನೆಯಾಗಿ ಇಪ್ಪತ್ತೆಂಟು ವರ್ಷ ಆಯಿತು. ತುಂಗಭದ್ರಾ ನದಿಯಿಂದ ಗದಗ ಬೆಟಗೇರಿಗೆ ನೀರು ಪೂರೈಸುವ ಯೋಜನೆಗೆ ಐವತ್ತೆರಡು ವರ್ಷಗಳು ಕೂಡ ಸಂತು. ಹೀಗಿದ್ರೂ ಕೂಡ ಇಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಈಗಲೂ ಕೂಡ ಜೀವಂತವಾಗಿದೆ. ಅಂದರೆ ಪೈಪ್ ಸಮಸ್ಯೆ ಮತ್ತು ಜಾಕ್ವೆಲ್ ಸಮಸ್ಯೆಗಳನ್ನು ಮುಂದಿಟ್ಕೊಂಡು ಅಧಿಕಾರಿಗಳು ಸಮರ್ಪಕವಾಗಿ ನೀರನ್ನು ಪೂರೈಸ್ತಾ ಇಲ್ಲ. ಹೀಗಾಗಿ ಇದರಿಂದ ಬೇಸತ್ತಂತಹ ಗದಗ ನಗರದ ನಿವಾಸಿ ಹಿರೇಮಠನ್ನವರು ಮೋದಿಯವರಿಗೆ ಪತ್ರವನ್ನು ಬರೆದಿದ್ದಾರೆ. ಅವ್ರು ನಮ್ಮ ಜೊತೆಗಿದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೇನೆ. ಸರ್, ಯಾಕೆ ಸ್ಥಳೀಯವಾಗಿ ಇಲ್ಲಿಯ ನಾಯಕರಿಗೆ ಅವರಿಗೆ ಮನವಿ ಕೊಟ್ ಕೊಟ್ಟಿದ್ರು, ಹೆಂಗೆ ಯಾಕೆ ನೀವು ಈ ನಿರ್ಧಾರ ಮಾಡಿದ್ರಿ?
ಅಲ್ಲ, ಸ್ಥಳೀಯವಾಗಿ ಗೊತ್ತಿದ್ದದೈತೆ ಎಲ್ಲರಿಗೂ ಸಮಸ್ಯೆ. ಹಿಂಗಾಗಿ ಇವ್ರಿಗೆ ಅದೆಲ್ಲ ಭರವಸೆ ಕೊಟ್ಟನ ಎಲೆಕ್ಷನ್ ನಿಂತ್ಕೊಂಡು ಗೆದ್ದು ಬಂದಿರ್ತಾವ. ನಾವು ಅದನ್ನ ಹೇಳಬೇಕಾಗಿಲ್ಲ, ಅವ್ರಿಗೆ ತಾವು ತಿಳ್ಕೊಂಡು ಮಾಡಬೇಕಾಗಿದ್ದು ಮಾಡಿಲ್ಲ. ಈ ಸಮಸ್ಯೆ ಇವತ್ತಿಂದ ನಿನ್ನೆದು ಅಲ್ಲ, ಇದು ಸುಮಾರು ಐವತ್ತು ನಾಲ್ಕು ಐವತ್ತೈದು ವರ್ಷದ ಹಿಂದೆ ಆ ಟೈಮ್ನಲ್ಲೇ ತುಂಗಭದ್ರಾ ನೀರು ಗದಗ್ಗೆ ಸಪ್ಲೈ ಮಾಡಲಿಕ್ಕೆ ಅಂತಂದು ಆಗಿನ ಮಂತ್ ಮುಖ್ಯಮಂತ್ರಿಗಳಾದ ದೇವರಾಜ ಅರಸು ಅವ್ರನ್ನ ಕರೆಸಿ ಶಂಕುಸ್ಥಾಪನೆ ನೆರವು ಮಾಡ್ಯಾರ ಆ ಟೈಮ್ನಲ್ಲೇ. ಅದು ಇವತ್ತಿನ ತನಕ ಜಾರಿಗೆ ಬಂದಿಲ್ಲ. ಅದು ಎಲ್ಲ ಈ ಭಾಳಷ್ಟು ಕಾಲ ಕಾಂಗ್ರೆಸ್ನ ಆಡಳಿತ ಮಾಡೈತೆ, ಆ ಬಿ ಜೆ ಪಿನೂ ಆಡಳಿತ ಮಾಡೈತೆ. ಬಿ ಜೆ ಪಿ ಒಳಗನ ರಾಮುಲು ಅವ್ರನ್ನ ನೆನೆಸ್ಬೇಕಾಗಿದ್ದು. ಅವ್ರು ಇದ್ದಾಗ ಒಂದು ಇವತ್ತು ನಳ ಬಿಟ್ಟರೆ ನಡ ಎರಡು ಮತ್ತೆ ಎರಡು ದಿನ ಬಿಟ್ಟು ಮೂರನೇ ದಿನ ನಳ ಬಿಡ್ತಿದ್ವು. ಅವಾಗ ಇಲ್ಲದ ಸಮಸ್ಯೆ ಈಗ ಹೆಂಗೆ ಬರ್ತೈತೆ ಅದು?
ಈ ಟ್ವೆಂಟಿ ಫೋರ್ ಸೆವೆನ್ ಅಂಥೇಳಿ ಹೊಸ ಯೋಜನೆಯೂ ಇದಕ್ಕೆ ಜೋಡಣೆ ಮಾಡ್ಯಾರ.
ನಮ್ಮ ಓಣಿ ಒಳಗೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅನ್ನೋದು ನಮಗೆ ಗೊತ್ತನೇ ಇಲ್ಲರಿ. ಆಮೇಲೆ ನಮ್ಮ ಓಣಿ ಒಳಗೆ ಡ್ರೈನೇಜ್ ಇಲ್ಲ, ಡ್ರೈನೇಜ್ ಇದ್ದು ಮುನ್ಸಿಪಾಲ್ಟಿ ಫೀ ತೊಗೊಂತಾರೆ. ಆಮೇಲೆ ಪಾರ್ಕ್ ನಗರ ಸಾರಿಗೆ ಅಂತಂದು ಅದಕ್ಕೊಂದು ಟ್ಯಾಕ್ಸ್ ಹಾಕ್ತಾರೆ. ನಮ್ಗೆ ಎಲ್ಲಿ ಪಾರ್ಕಿಂಗ್ ಜಾಗ ಕೊಟ್ಟರೆ ಅವರು ಅದು ಕೊಟ್ಟಿಲ್ಲ.
ಹಾಂ,
ಈಗ ನೀರಿಂದ ಎಷ್ಟು ಎಷ್ಟು ದಿವ್ಸಕ್ಕೊಮ್ಮೆ ಬರ್ತೈತ್ರಿ ನಿಮ್ಗೆ? ಏನು ಸಮಸ್ಯೆ?
ಈ ಸಮಸ್ಯೆ ಏನು ಅಂತಂದ್ರೆ ಈಗ ನಾವು ಈಗ ನಳ ಯಾವಾಗ ಬಿಡ್ತಾನೆ ಅನ್ನೋದು ಗೊತ್ತಿಲ್ಲ. ಪೇಪರ್ನಾಗ ಕೊಟ್ಟಿದ್ದು ಇರ್ತೈತೆ, ಪೇಪರ್ನಾಗ ಇದ್ದಂಗನ ನಳ ಇರೋದಿಲ್ಲ. ಅದು ಏನೋ ಒಂದು ಸಮಸ್ಯೆ ಆಗಿ ಬಿಡೋದಿಲ್ಲ ಅವತ್ತು. ಅದು ಯಾವಾಗ ಬಿಡ್ತಾನೆ ಅನ್ನೋದು ನಾವು ಕಾಯ್ಕೊಂಡು ಕುಂತ ಹೋಗ್ಬೇಕು. ನಾಲ್ಕು ಐದು ದಿನನೋ ಹಿಂಗೆ ಕಾಯ್ಕೊಂತ ಕುಂತ ಹೋಗ್ಬೇಕು. ಕೆಲವೊಂದಿಷ್ಟು ಸಲ ಹತ್ತು ಹನ್ನೆರಡು ದಿನನೂ ಕಾದೀವಿ. ಈಗ ನಾವು ಉದ್ಯೋಗ ಬಿಟ್ಟು ಇಲ್ಲಿ ಕಾಯ್ಕೊಂತ ಕುಂತ್ಕೊಂಡ್ರೆ ನಮ್ಮ ಇನ್ಕಮ್ ಲಾಸ್, ನಮ್ಮ ಇನ್ಕಮ್ ಲಾಸ್ ಅಂತಂದ್ರೆ ಅದು ದೇಶಕ್ಕೂ ಇನ್ಕಮ್ ಲಾಸ್ ಅಲ್ಲ.
ಈಗ ಕೊನೆಗೆ ಇಲ್ಲಿ ಸಚಿವರು, ಜಿಲ್ಲಾ ಉಸ್ತುವಾರಿ ಸಚಿವರು, ಅವ್ರಿಗೇನು ಹೇಳ್ತೀರಿ?
ಜಿಲ್ಲಾ ಉಸ್ತುವಾರಿ ಸಚಿವರು ಸಚಿವರು ನಮ್ಮ ಕರ್ನಾಟಕ ಸಚಿವ ಸಂಪುಟದೊಳಗನ ಭಾಳ ಇಂಟೆಲಿಜೆಂಟ್ ಮಂತ್ರಿಗಳು ಅಂತಂದು ಹೆಸರು ಪಡೆದವು. ಎಲ್ಲ ಕಡೆನೂ ದೊಡ್ಡ ದೊಡ್ಡ ವ್ಯಕ್ತಿಗಳ ಸಂಪರ್ಕ ಎಲ್ಲದು ಅವ್ರಿಗೆ ಭಾಳ ಅನುಕೂಲ ಐತೆ. ಇಷ್ಟೆಲ್ಲ ಇದ್ರೂ ನಮ್ಮ ಗದಗ ಬಗ್ಗೆ ಯಾಕೋ ಅವ್ರಿಗೆ ಮನಸ್ಸು ಇದ್ದಂಗಿಲ್ಲ. ಗದಗಿನ ಸಮಸ್ಯೆ ಇದಂತಲ್ಲ, ಯಾವುದೋ ಬಗೆಹರ್ಸಕ್ಕೆ ಮನಸ್ಸು ಇದ್ದಂಗೆ ಇಲ್ಲ. ದಯವಿಟ್ಟು ಇನ್ಮ್ಯಾಗ ಆದ್ರೂ ಸಹಿತ ಇದ್ರ ಕಡೆ ವಾಟ್ರ್ ಪ್ರಾಬ್ಲಮ್ ಅವ್ರಿಗೆ ಗೊತ್ತು, ಭಾಳಷ್ಟು ಗೊತ್ತೈತೆ, ಅದನ್ನ ಬಗೆಹರಿಸ್ಬೇಕಂತಂದು ಕೇಳ್ಕೊತೀನಿ.
ಗದಗದಿಂದ ಕ್ಯಾಮ್ರಾ ಪರ್ಸನ್ ಲಿಂಗರಾಜ್ ಜೊತೆ ಗಿರೀಶ್ ಕಮ್ಮಾರ್, Asianet Suvarna News.
ಇದು Asianet news network ಪ್ರಸ್ತುತಿ.